ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮ್ಮ ಮತ ಯಾರಿಗೆ ನಿಮ್ಮ ಕ್ಷೇತ್ರದಲ್ಲಿ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಆದ್ರೆ ಈ ಕ್ಷೇತ್ರದ ಬಗ್ಗೆ, ಮತದಾರರ ಬಗ್ಗೆ, ಜೊತೆಗೆ ನಿಂತಿರುವ ಅಭ್ಯರ್ಥಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತೀನಿ. ಈ ಸಲ ಈ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಲೋಕಸಭಾ ಅಖಾಡ ಸಾಕಷ್ಟು ರೀತಿಯಲ್ಲಿ ಗಮನ ಸೆಳೀತಾ ಇದೆ. ಸೊ ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ತೀನಿ. ಸೊ ಆಮೇಲೆ ಡಿಸೈಡ್ ಮಾಡಿ ನಿಮ್ಮ ಮತ ಯಾರಿಗೆ ಅಂತ. ಈ ಬೆಂಗಳೂರು ದಕ್ಷಿಣ ಕ್ಷೇತ್ರ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಸ್ತಿತ್ವಕ್ಕೆ ಬಂದಂತ ಕ್ಷೇತ್ರ. ಅಲ್ಲಿಂದ ಶುರುವಾಗಿ ಕಳೆದ ಹನ್ನೆರಡು ಚುನಾವಣೆಗಳಲ್ಲಿ ಒಂದು ಸಲ ಮಾತ್ರ ಈ ಕ್ಷೇತ್ರ Congress ಗೆ ಒಲ್ದಿರೋದು. ಇಲ್ಲಿ ನಡೆದಂತಹ ಮೊದಲ ಮೂರು ಚುನಾವಣೆಗಳಲ್ಲಿ ಜನತಾ ಪರಿವಾರಕ್ಕೆ ಗೆಲುವು. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ Congress ನಿಂದ ಗೆದ್ದು ಬಂದಿದ್ದವರು ಮಾಜಿ ಮುಖ್ಯಮಂತ್ರಿ ಆರ್ ಗುಂಡೂರಾವ್. ಅದಾದ ಮೇಲಂತೂ ಎಲ್ಲಾ ಎಲೆಕ್ಷನ್ನಲ್ಲೂ BJP ಗೆನೆ ಗೆಲುವು ಸಿಕ್ ಕ್ಷೇತ್ರ BJP ಯ ಸುಭದ್ರ ಕೋಟೆ ಅಂತ ಹೇಳೋದಕ್ಕೆ ಇಷ್ಟು ಸಾಕಲ್ವಾ? ಲೋಕಸಭೆಯ ಸ್ಪೀಕರ್ ಆಗಿದ್ದ ಜಸ್ಟಿಸ್ ಕೆ ಎಸ್ ಹೆಗ್ಡೆ, ಅರ್ಥಶಾಸ್ತ್ರಜ್ಞ ವೆಂಕಟಗಿರಿ ಗೌಡ, ಕೇಂದ್ರದಲ್ಲಿ ಸಚಿವರಾಗಿ ಪ್ರಭಾವಿಯಾಗಿದ್ದ ಅನಂತ್ ಕುಮಾರ್ ಅವರನ್ನ ಆಯ್ಕೆ ಮಾಡಿದ ಹೆಗ್ಗಳಿಕೆ ಈ ಕ್ಷೇತ್ರಕ್ಕಿದೆ. ಅನಂತ್ ಕುಮಾರ್ ಸತತ ಆರು ಸಲ ಬೆಂಗಳೂರು ದಕ್ಷಿಣದಿಂದ ಸಂಸತ್ಗೆ ಎಂಟ್ರಿ ಕೊಟ್ಟಿದ್ರು. ವರ್ತಮಾನದಲ್ಲಿ ಯುವಕ Tejasvi Surya ಈ ಕ್ಷೇತ್ರದ BJP ಸಂಸದರಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದೃಷ್ಟಶಾಲಿಯಾದವರು Tejasvi Surya. ಈ ಕ್ಷೇತ್ರದಲ್ಲಿ ಚಿರಪರಿಚಿತ ಇರುವ ಹಾಗೇನೆ ಸಾಮಾಜಿಕ ಸೇವಾ ಕಾರ್ಯಗಳಿಂದ ಹಿಡಿದು ಮನೆ ಮಾತಾಗಿರುವಂತಹ ಅನಂತ್ ಕುಮಾರ್ ಪತ್ನಿ ತೇಜಸ್ವಿನಿ ಅವರ ಬದಲಿಗೆ Tejasvi Surya ಅವರಿಗೆ ಟಿಕೆಟ್ ಕೊಟ್ಟಾಗ ಒಂದ್ ರೀತಿ ಎಲ್ರಿಗೂ ಆಶ್ಚರ್ಯ ಉಂಟಾಗಿತ್ತು. ವಿರೋಧದ ಅಲೆಗಳು ಕೂಡ ಎದ್ದಿದ್ವು. ಅದಾಗಿ ಐದು ವರ್ಷ ಈಗಾಗಲೇ ಕಳೆದಾಗಿದೆ. ಕಾವೇರಿ ನದಿಯಲ್ಲೂ ಸಾಕಷ್ಟು ನೀರು ಹರಿದು ಹೋಗಿದೆ. ಈಗ Tejasvi Surya ಪುನರಾಯ್ಕೆಯನ್ನ ಬಯಸಿ ಜನರ ಎದುರುಗಡೆ ಬಂದಿದ್ದಾರೆ. ಸೊ Tejasvi Surya ಅವರಿಗೆ ಎದುರಾಳಿಯಾಗಿ ನಿಂತಿರೋದು Congress ನ ಮಾಜಿ ಶಾಸಕಿ Sowmya Reddy. Sowmya Reddy ಈ ಕ್ಷೇತ್ರಕ್ಕೆ ಹೊಸಬ್ರೇನಲ್ಲ. ವಿಶೇಷವಾಗಿ ಅವರ ತಂದೆ ರಾಮಲಿಂಗಾರೆಡ್ಡಿ ಅವರು ಈ ಭಾಗದಲ್ಲಿ Congress ಗೆ ಒಂದ್ ರೀತಿ ಪಿತಾಮಹನ ಸ್ಥಾನದಲ್ಲಿದ್ದಾರೆ. ಬಹುಶಃ ಇಡೀ ಬೆಂಗಳೂರಿನಲ್ಲಿ ರಾಮಲಿಂಗಾರೆಡ್ಡಿ ಅವರನ್ನ ವಿರೋಧಿಸುವ Congress ನ ಒಬ್ಬನೇ ಒಬ್ಬ ಕಾರ್ಯಕರ್ತ ಮುಖಂಡನನ್ನ ಹುಡುಕೋದು ತುಂಬಾ ಕಷ್ಟ. ಹಾಗ್ ನೋಡಿದ್ರೆ ಬೇರೆ ರಾಜಕೀಯ ಪಕ್ಷಗಳಲ್ಲೂ ಕೂಡ ರಾಮಲಿಂಗಾರೆಡ್ಡಿ ಅವರಿಗೆ ಶತ್ರುಗಳಿಲ್ಲ. ಇವೆಲ್ಲವೂ ಪುತ್ರಿಯ ಚುನಾವಣಾ ಪರೀಕ್ಷೆಯಲ್ಲಿ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗಬಹುದು ಅನ್ನೋದನ್ನ ಊಹೆ ಮಾಡೋದು ಕಷ್ಟ. ಅದೇನಿದ್ರು Sowmya Reddy ಬೆಳ್ಳಂ ಬೆಳಗ್ಗೆನೆ ಪಾರ್ಕ್ಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಹಿರಿಯರಿಗೆ ಬಾಗಿ ನಮಸ್ಕಾರ ಮಾಡ್ತಿದ್ದಾರೆ. ಸೊ ಅಂದ್ರೆ ಜನತೆ ಜೊತೆ ಬೆರೆಯೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇದು ಒಂದ್ ರೀತಿ ಚುನಾವಣಾ ತಂತ್ರ ಅಂತ ಹೇಳಿದ್ರು ಗೆಲ್ಲೋದಕ್ಕಿರುವಂತ ಒಂದು ಸ್ಟ್ರಾಟಜಿ ಕೂಡ ಹೌದು. ಸೊ ಮೂವತ್ಮೂರು ವರ್ಷದ BJP ಕೋಟೆಯನ್ನ ಈಗ sowmya Reddy ಭೇದಿಸ್ತಾರ ಅನ್ನೋದೇ ಸದ್ಯದ ಪ್ರಶ್ನೆ. ಸೊ ಈ ಗೆಲುವಿನ ರೆಕಾರ್ಡ್ ಅನ್ನ Tejasvi Surya ಮತ್ತೆ ಮುಂದುವರಿಸ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ. ಲೋಕಸಭೆ ಚುನಾವಣೆ ವಿಚಾರಕ್ಕೆ ಬಂದ್ರೆ ಈ ಕ್ಷೇತ್ರದಲ್ಲಿ ಜಾತಿ ಅಷ್ಟೇನು ಮಹತ್ವ ಪಡ್ಕೊಂಡಿಲ್ಲ.
ಬೆಂಗಳೂರಿನ ಭಾಗ ಆಗಿರೋ ಈ ಕ್ಷೇತ್ರ ಪರಿಶಿಷ್ಟ ಜಾತಿ, ಒಕ್ಕಲಿಗರು, ಬ್ರಾಹ್ಮಣರು, ಮುಸ್ಲಿಮರು ಹಾಗೆ ಇತರ ಸಮುದಾಯಗಳ ಮತಗಳನ್ನ ಹೊಂದಿದೆ. ಬ್ರಾಹ್ಮಣರಾದ Tejasvi Surya ಹಾಗೆ ಒಬಿಸಿ ಕ್ಯಾಟಗರಿಗೆ ಬರುವಂತಹ Sowmya Reddy ತಮ್ಮ ತಮ್ಮ ಸಮುದಾಯಗಳ ಬೆಂಬಲದ ಮೇಲೆ ಭರವಸೆಯನ್ನ ಇಟ್ಕೊಂಡಿದ್ದಾರೆ. ಇನ್ನು ಸಂಸದರಾಗಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ Tejasvi Surya ಇತ್ತೀಚೆಗೆ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಅನ್ನ ತೋರಿಸಿದ್ರು. ಅನಂತ್ ಕುಮಾರ್ ಅವರಿದ್ದಾಗ ಬೆಂಗಳೂರು ಮೆಟ್ರೋ, ಸಬ್ ಅರ್ಬನ್ ರೈಲು ಸೇರಿದ ಹಾಗೆ ಅನೇಕ ಯೋಜನೆ ತರುವಲ್ಲಿ ಹಾಗೆ ಅನುಷ್ಠಾನಗೊಳಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ರು. ಈ ಪರಂಪರೆ ಮುಂದುವರಿಸ್ತಾ ಇರೋದಾಗಿ Tejasvi Surya ಅವರೇ ಹೇಳ್ಕೊಳ್ತಾ ಇದ್ದಾರೆ. ಇದರ ಆಧಾರದ ಮೇಲೆ ವೋಟ್ ಕೇಳ್ತಾ ಇದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸಿನ ಬಳಕೆಯನ್ನ ಕೂಡ BJP ಪ್ರಚಾರದ ಪ್ರಧಾನ ಅಂಶ ಅಂತ ಹೇಳ್ಬೋದು. ಮೋದಿ ನಾಮಬಲ ಇಲ್ಲದೆ ಒಂದು ಹೆಜ್ಜೆಯನ್ನು ಕೂಡ ಕಿತ್ತು ಹಾಕೋದಕ್ಕಾಗದ ಪರಿಸ್ಥಿತಿಯಲ್ಲಿ BJP ಇದೆ. ಇದು ಈ ಕ್ಷೇತ್ರಕ್ಕೂ ಕೂಡ ಅನ್ವಯಿಸುತ್ತೆ. ಇನ್ನು Sowmya Reddy ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಜಯನಗರದ ಶಾಸಕಿಯಾಗಿದ್ರು. ಈ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸೋದಕ್ಕೆ Congress ಗೆ ಬೆಂಬಲಿಸುವಂತೆ ಈಗ ಕೋರ್ತಾ ಇದ್ದಾರೆ. ಶಾಸಕಿಯಾಗಿ ಕೈಗೊಂಡಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೆ ರಾಜ್ಯದ Congress ಸರ್ಕಾರದ ಗ್ಯಾರಂಟಿ ಇನ್ನೂ ಅನೇಕ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಯುವ ಮತದಾರರನ್ನ Congress ನೊಂದಿಗೆ ಜೋಡಿಸುವತ್ತ ಅವರು ಗಮನ ಇಡ್ತಾ ಇದ್ದಾರೆ. ಇನ್ನು ಈ ಕ್ಷೇತ್ರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಗೋವಿಂದರಾಜನಗರ ಸದ್ಯ ಅಲ್ಲಿರೋದು Congress ನ ಶಾಸಕರು, ಇನ್ನು ವಿಜಯನಗರ ಇಲ್ಲೂ ಕೂಡ Congress ಶಾಸಕರೇ ಇರೋದು, ಇನ್ನು ಚಿಕ್ಕಪೇಟೆ ಇಲ್ಲಿರೋದು BJP ಶಾಸಕರು, ಇನ್ನು ಬಸವನಗುಡಿ ಕೂಡ BJP ಪಾಲಾಗಿದೆ, ಅಲ್ಲಿರೋದು ಕೂಡ BJP ಶಾಸಕರು, ಇನ್ನು ಪದ್ಮನಾಭನಗರದಲ್ಲೂ ಕೂಡ BJP ಶಾಸಕರೇ ಇರೋದು, ಬೊಮ್ಮನಹಳ್ಳಿಯಲ್ಲೂ ಕೂಡ BJP ಶಾಸಕರೇ ಇರೋದು, ಇನ್ನು ಜಯನಗರದಲ್ಲೂ ಕೂಡ ಇರೋದು BJP ಶಾಸಕರು. ಆದ್ರೆ ಬಿಟಿಎಂ ಲೇಔಟ್ Congress ನ ಶಾಸಕರು ರಾಮಲಿಂಗಾರೆಡ್ಡಿ ಸಚಿವರು ಕೂಡ ಹೌದು. ಇನ್ನು ಬಿಟಿಎಂ ಲೇಔಟ್ ಬಗ್ಗೆ ಮಾತಾಡೋದಾದ್ರೆ ಅದು ವಿಧಾನಸಭಾ ಎಲೆಕ್ಷನ್ ನಲ್ಲಿ ಪ್ರತಿ ಬಾರಿಯೂ Congress ನ ಭದ್ರಕೋಟೆಯಾಗಿರುತ್ತೆ. ಯಾಕೆಂದ್ರೆ ರಾಮಲಿಂಗಾರೆಡ್ಡಿ ಅವರೇ ಜಾಸ್ತಿಯಲ್ಲಿ ಕಂಟೆಸ್ಟ್ ಮಾಡೋದು. ಸೊ BJP ಕಡೆಯವರು ಶಾಸಕರಿದ್ದಾರೆ, Congress ನ ಶಾಸಕರು ಇದ್ದಾರೆ. ಸೊ ಇದು ಚುನಾವಣೆಯಲ್ಲಿ ಮತಗಳನ್ನ ಸೆಳೆಯೋದಕ್ಕೆ ಯಾವ ರೀತಿ ಹೆಲ್ಪ್ಫುಲ್ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು ಮತದಾರರ ವಿವರದ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಮಹಿಳೆಯರ ಮತದಾರರ ಸಂಖ್ಯೆ ಇರೋದು ಹನ್ನೊಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಂಬತ್ತೆಂಟು, ಪುರುಷ ಮತದಾರರಿರೋದು ಇಲ್ಲಿ ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರದ ಇನ್ನೂರ ಎಂಬತ್ತೈದು, ಇನ್ನು ತೃತೀಯ ಲಿಂಗಿಗಳು ಇಲ್ಲಿ ಮುನ್ನೂರ ತೊಂಬತ್ತೊಂಬತ್ತಿದ್ದಾರೆ. ಸೊ ಒಟ್ಟು ಇಪ್ಪತ್ಮೂರು ಲಕ್ಷದ ಹದಿನೇಳು ಸಾವಿರದ ನಾನೂರ ಎಪ್ಪತ್ತೆರಡು ಮಂದಿ ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಇನ್ನು ಈ ಅಭ್ಯರ್ಥಿಗಳ ಏನು Tejasvi Surya ಜೊತೆಗೆ Sowmya Reddy, ಈ ಅಭ್ಯರ್ಥಿಗಳ ಪ್ಲಸ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಏನು ಅನ್ನೋದನ್ನ ಅಬ್ಸರ್ವ್ ಮಾಡೋದಾದ್ರೆ Tejasvi Surya ಅವರ ಪ್ಲಸ್ ಪಾಯಿಂಟ್ ಮೊದಲು ಹೇಳ್ತೀನಿ. ಸಂಸದರಾಗಿ ಇವರು ಐದು ವರ್ಷ ಕಾರ್ಯನಿರ್ವಹಿಸಿರೋ ಅನುಭವ ಇದೆ. ಸಾಂಪ್ರದಾಯಿಕವಾಗಿ ಈ ಕ್ಷೇತ್ರ BJP ಯ ಭದ್ರಕೋಟೆ ಅಂತ ಕೂಡ ಅನ್ನಿಸ್ಕೊಂಡಿದೆ. ಇನ್ನು ಸಬರ್ಬನ್ ರೈಲು ಯೋಜನೆ ಸೇರಿದ ಹಾಗೆ ಇತರೆ ಅಭಿವೃದ್ಧಿ ಕೆಲಸಗಳಲ್ಲಿ ತಮ್ಮನ್ನ ತಾವು ಗುರುತಿಸ್ಕೊಂಡಿದ್ದಾರೆ, ಜನರ ಗಮನ ಸೆಳೀತಾ ಇದ್ದಾರೆ.
ಹಾಗೆ ಸಂಸತ್ ಕಲಾಪದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ. ಸೊ ಜನಪ್ರಿಯ ಸಂಸದರು ಅಂತ ಕೂಡ ಅನ್ನಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೆಚ್ಚು ಆಕ್ಟಿವ್ ಆಗಿರ್ತಾರೆ, ತಮ್ಮ ಕ್ಷೇತ್ರದ ಜನತೆ ಮಧ್ಯೆ ಆಗಾಗ ಬೆರಿತಾ ಇರ್ತಾರೆ. ಸಾಕಷ್ಟು ಇವೆಂಟ್ಗಳಾಗಿರ್ಬೋದು, ಮೋದಿಯವರ ಕಾರ್ಯವೈಖರಿ ಆಗಿರ್ಬೋದು, ಮೋದಿ ಸರ್ಕಾರದ ಅಡಿಯಲ್ಲಿ ಬಂದಂತಹ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಒಂದ್ ರೀತಿ ಸಕ್ರಿಯರಾಗಿದ್ದಾರೆ. ಇನ್ನು ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಜನರ ಕೈಗೆ ಅಷ್ಟಾಗಿ ಸಿಗೋದಿಲ್ಲ ಅನ್ನುವಂತ ಆರೋಪ ಇದೆ. ಯೂಶಲಿ ಎಲ್ಲಾ ಸಂಸದರ ಮೇಲೆ ಇಂಥ ಒಂದು ಆರೋಪ ಬರುತ್ತೆ, ಇದಕ್ಕೆ ಇವರು ಏನ್ ಹೊರತಾಗಿಲ್ಲ. ಇನ್ನು ಅನಂತ್ ಕುಮಾರ್ ಅವರ ನಿಧನ ಆದ್ಮೇಲೆ ಈ ಕೊರತೆಯನ್ನ ಸಮರ್ಥವಾಗಿ ತುಂಬಿಲ್ಲ ಅನ್ನೋ ಅಭಿಪ್ರಾಯ ಕೂಡ ಕೆಲವೊಂದ್ ಕಡೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಇನ್ನು Sowmya Reddy ಅವರ ಪ್ಲಸ್ ಪಾಯಿಂಟ್ ಏನು ಅಂತ ನೋಡೋದಾದ್ರೆ, ಇವರು ಒಂದ್ಸಲ ಶಾಸಕಿಯಾಗಿ ಕೆಲಸ ಮಾಡಿರೋ ಹಿನ್ನೆಲೆ ಆ ಅನುಭವ ಇದೆ. ಈ ಭಾಗದ ಪ್ರಮುಖ ಸಚಿವ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ಅನ್ನೋ ಪ್ರಭಾವ ಕೂಡ ಇದ್ದೇ ಇದೆ. ಇನ್ನು ರಾಜ್ಯದಲ್ಲಿ Congress ಸರ್ಕಾರ ಕೂಡ ಇದೆ. ಹಾಗೆ Congress ಸಿದ್ಧಾಂತದ ಬಗ್ಗೆ ಇವರು ಗಟ್ಟಿಯಾಗಿ ಪ್ರತಿಪಾದಿಸ್ತಾರೆ. ಮೈನಸ್ ಪಾಯಿಂಟ್ ಏನಪ್ಪಾ ಅಂದ್ರೆ ಕ್ಷೇತ್ರದಲ್ಲಿ Congress ಇತಿಹಾಸ ಆಶಾದಾಯಕ ಇಲ್ಲ ಅನ್ನೋದು. ಕಡೆ ಕ್ಷಣದಲ್ಲಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರೋದು ಕೂಡ ಒಂದ್ ರೀತಿ ಹಿನ್ನಡೆ ಆಗಬಹುದು ಅನ್ನೋ ಒಂದು ಮೈನಸ್ ಪಾಯಿಂಟ್ ಇದೆ ಅಂತ ಹೇಳ್ಬೋದು. ಸೊ ನೋಡೋಣ, ಮಾಜಿ ಶಾಸಕಿ ವರ್ಸಸ್ ಹಾಲಿ ಸಂಸದ ಫೈಟ್ ಯಾವ ರೀತಿಯಾಗಿರುತ್ತೆ. ಈ ಸಲ ಕೂಡ ಬೆಂಗಳೂರು ಸೌತ್ BJP ಪಾಲಾಗತ್ತಾ? BJP ಭದ್ರಕೋಟೆ ಅನ್ನೋದಂತೂ ಹೌದು, ಬಟ್ ಈ ಸಲ ಮತದಾರರ ಮನದಾಳ ಯಾವ ರೀತಿಯಾಗಿರುತ್ತೆ ಕಾದ್ ನೋಡೋಣ. ಸೊ ನೀವು ಡಿಸೈಡ್ ಮಾಡಿ ನಿಮ್ಮ ಮತ ಯಾರಿಗೆ ಅಂತ. ಆದ್ರೆ ಯಾರು ಕೂಡ ಮಿಸ್ ಮಾಡದೆ ವೋಟ್ ಮಾಡಿ.